ಕಾಯ್ತಿದಾವ.
ಎತ್ಕೊಳ್ಳೋದು ಅಷ್ಟೇ.
ಓಡಾಡ್ತಾ ಇದ್ರೆ ಒಳಗಡೆ.
ಇಲ್ಲ, ಇವಾಗ ಅವರೆಲ್ಲ ಬಂದು ಕೋತಿ ಕೋತಿ ಐತೆ ನೋಡಿ.
ಇಲ್ಲಿ ಹುಲಿ ಎಲ್ಲ ಬರ್ತಾವ? ಇಲ್ಲ.
ಇಲ್ಲಿ ತೂತಿಕೊಳ್ಳಿ, ತೂತಲ್ಲಿ. ಇಲ್ಲಿ ಇಲ್ಲಿ ನೋಡ್ರಿ ಅಲ್ಲಿ. ಹಾಂ, ಅಲ್ಲಿ ಇಟ್ಕೊಳ್ಳಿ.
ಟೈಮಿಂಗ್ಸ್ ಬಿಟ್ಟು.
ಕಡವೆ ಕೊಂಬಿಲ್ಲ ಅಂದ್ರೆ ಕಡವೆ.
ನೋಡಂಗೆ.
ಅದೇ ಟೈಮಿಂಗ್ಸ್ ಎಲ್ಲ 5 ಗಂಟೆ 5:30 ಊಟ ಹಾಕ್ತಾರಲ್ಲ, ಮೇವು ತಿಂಡಿ ಅದಕ್ಕೆ ಕಾಯ್ತಾ ವೇಟ್ ಮಾಡ್ತಾರೆ.
ನೋಡಿ ಸರ್, ಎಷ್ಟು ಬರ್ತಾ ಹೋಗ್ತದೆ. ಅಮ್ಮ.
ರೈಟ್ ಸೈಡ್ ಇದೆ.
ಇಲ್ಲ ನೋಡ್ರಿ ಗೌಡ್ರೆ.
ರೈಟ್ ಸೈಡ್ ಇದೆ, ಮುಂದೆ ಇದೆ ನೋಡ್ಕೊಳ್ಳಿ.
ಅವು ಅವು ಚೆನ್ನಾಗಿ ಬರ್ತದೆ ನೋಡ್ರಿ.
ಸರ್, ಹಿಂದೆ ಮಕ್ಳಿಗೆ ತೋರ್ಸ್ಕೊಂಬಿಡಿ, ಮುಂದೆ ಬಂದು ಹೋಗ್ತಾ ಈಗ ಒಳಗೆ.
ಬೇಕಾದ್ರೆ ಬಾಗಿಲು ತೆಗೆದು ಹೋಗ್ಬೋದು.
ಏನು ಮಾಡಲ್ಲ ಹೇಳ್ರಿ ಬಾಗಲ್ ತೆಗೆದ್ರೆ.
ಅದೇ ಮ್ಯಾಲ್ ಕುಂತ್ಕೊಂಬೋದು ಬೇಕು.
ಇಲ್ಲ, ಏನು ಮಾಡಲ್ಲ ಸರ್.
ಹ್ಞೂ, ಅದೇ ರೀ.
ಇಳ್ದವ್ರು ಏನ್ ಮಾಡತ್ತೆ ಅಂತ ಗೊತ್ತಾಗತ್ತೆ. ಏನ್ ಮಾಡಲ್ಲ ಅನ್ನೋದು. ಗಾಡಿ ಒಳಗೆ ಕುತ್ಕೊಂಡು.
ಪೇಪರಾಗ ಬರ್ತೀರಾ ಅಷ್ಟೇ.
ಸರ್, ಎಷ್ಟು ವೆಯ್ಟ್ ಇರುತ್ತೆ ಸರ್?
ಮುಂದಿರೋದು 200 ಕೆಜಿ ಬರುತ್ತೆ. ಗಂಡು ಇದು ಹೆಣ್ಣು.
ಹೇಗೆ ಇವಾಗ ಅವ್ನು ಓಡಾಡ್ತಾ ಇರೋದು?
ಗೇಟ್ ತೆಗಿತಾರೆ ಈಗ ಒಳಗೆ ಹೋಗ್ತವೆ.
ಅಲ್ಲಿ ಬಂದ್ರಿ.
ಸರ್, ಈಗ ಅವ್ರನ್ನೇನು ಮಾಡಲ್ಲ ಅವ್ರಿಗೆ?
ಫೆನ್ಸ್ ಒಳಗಿರ್ತಾರೆ.
ಫೆನ್ಸ್ ಇದೆ ಸುತ್ತ.
ಬಾಯ್ ಬಾಯ್.
ಬಾಯ್ ಬಾಯ್, ಮುಂದೆ ಬಂದು ನೋಡ್ರಿ. ಅಷ್ಟೇ ಒಳಗೆ ಹೋಯ್ತು. ನಮಗಾಗಿ ವೇಟಿಂಗ್ ಅಷ್ಟೇ.
ಲಾಸ್ಟ್ ಟ್ರಿಪ್ ಇದೆ.
ಕೆಲವೊಂದು 4 ಗಂಟೆ ಬಂದವರೆಲ್ಲ ಲಾಸ್ಟಿಗೆ ಹೋಗ್ತೀವಿ ಅಂತ ಕಾಯ್ತಿರ್ತಾರೆ.
ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ನಾನು ನೋಡ್ಕೊಂಡೆ ಚಾರ್ಜಿಂಗ್.
ರೈಟ್ ಬಲಗಡೆ ನೋಡು. ಇಲ್ಲೇ ಇಲ್ಲೇ ಕಾಣಿಸುತ್ತೆ.
ಕೈ ಕಡೆ ತೋರ್ಸ್ಕೊಂಬರೆ.
500, 500, 500, 500. ಹೇ, ಬರ, ಹೇ.
ತೆಗೆದ್ಬಿಟ್ರೆ ಬಾಕ್ಲ.
ಒಂದು ಫೀಮೇಲ್ ಒಳಗಡೆ ಇದೆ.
ಎಲ್ಲ ಕಡೆನೂ ಅಣ್ಣ, ಇವೆಲ್ಲ ಬಸ್ಗಳಿಗೆಲ್ಲ ಬಂದು ಉಜ್ಜೋದು ಆ ಥರ ಎಲ್ಲ ಮಾಡಲ್ಲ.
ಹಾಂ, ನಾಟಿ ಕೋಳಿಗಳು.
ಕಾಡ್ಕೊಳ್ಳಿ, ಕಾಡ್ಕೊಳ್ಳಿ.